ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಅರಸೀಕೆರೆ ಹತ್ರ ಒಂದು ಹಳ್ಳಿಗೆ ಹೋಗ್ತಾ ಇದ್ವಿ. ಆ ಅರಸೀಕೆರೆಗೆ ಹೋಗೋಕ್ಕೆ ನಾವು ಕಡೂರು ರೈಲ್ವೆ ಸ್ಟೇಷನಲ್ಲಿ ಟ್ರೈನಿಗೋಸ್ಕರ ಕಾಯ್ತಾ ಇದ್ವಿ. ಅಂತೂ ಅರ್ಧ ಗಂಟೆ ಆದಮೇಲೆ ನಾವು ಹೋಗೋ ಟ್ರೈನು ಇವಾಗ ಕಡೂರು ರೈಲ್ವೆ ಸ್ಟೇಷನ್ಗೆ ಬಂತು. ಟ್ರೈನ್ ಹತ್ಕೊಂಡು ಇವಾಗ ಹೋಗ್ತಾ ಇದ್ದೀವಿ. ಅರಸೀಕೆರೆ ಹತ್ರ ಮತ್ತೆ ಯಾವ ಹಳ್ಳಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ಮೇಡಮ್ ಅವ್ರಿಗೆ ಸೀಟ್ ಸಿಕ್ಕಿಲ್ಲ ಅಂತ ಊದಿಸ್ಕೊಂಡು ನಿಂತಿದ್ದಾರೆ. ಅರಸೀಕೆರೆ ರೈಲ್ವೆ ಸ್ಟೇಷನ್ ಬಂತು ಇವಾಗ. ಇಲ್ಲಿಂದ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ಬೇಕು ಅಂದ್ರು, ಅದಕ್ಕೆ ಬಸ್ ಸ್ಟ್ಯಾಂಡ್ ಹತ್ರ ಹೋಗ್ತಾ ಇದೀವಿ ಎಲ್ಲರೂ. ಅಲ್ಲಿಂದ ನಾವು ಒಂದು ಕ್ರೂಸರಲ್ಲಿ ಎಲ್ಲರೂ ಕುತ್ಕೊಂಡ್ವಿ, ಟಾಟಾ ಸುಮೋ ಅಂತ. ಅದರಲ್ಲೆಲ್ಲರೂ ಕುತ್ಕೊಂಡು ಹಾರ್ನಹಳ್ಳಿ ಅಂತ ಒಂದು ಹಳ್ಳಿಗೆ ಹೋಗ್ತಾ ಇದ್ವಿ. ಅಲ್ಲಿಂದ ಹೋದ್ಮೇಲೆ ಹಳ್ಳಿ ಬಂತು. ಹಳ್ಳಿಯಲ್ಲಿ ಎಲ್ಲರೂ ಇಳ್ಕೊಂಡ್ವಿ. ಅಲ್ಲಿಂದ ಮತ್ತೆ ಇನ್ನೊಂದು ಆಟೋದಲ್ಲಿ ಕೋಡಿಮಠ ಎಲ್ಲರಿಗೂ ಗೊತ್ತಿರುತ್ತೆ ಅನ್ಸುತ್ತೆ, ಅರಸೀಕೆರೆ ಹತ್ರ, ಅಲ್ಲಿಗೆ ಹೋಗಿ ಅಲ್ಲಿಂದ ಪ್ಯಾಸೆಂಜರ್ ಆಟೋದಲ್ಲಿ ಬಂದು ಇಲ್ಲಿ ಕೋಡಿಮಠದ ಹತ್ರ ಇಳ್ಕೊಂಡ್ವಿ. ಕೋಡಿಮಠದ ಹತ್ರ ಬಂದು ನೋಡಿದ್ರೆ ಸ್ಟೇಜ್ ಎಲ್ಲ ರೆಡಿ ಆಗಿತ್ತು. ಆಮೇಲೆ ನಾವು ಅಲ್ಲಿ ಇದ್ದಿದ್ದ ದೀಪಾಲಂಕಾರ ಎಲ್ಲ ನೋಡಿ ಸಕ್ಕದಾಗಿತ್ತು. ದೀಪಾಲಂಕಾರ ಎಲ್ಲ ಚೆನ್ನಾಗಿ ಮಾಡಿದ್ರು. ಅಲ್ಲಿ ಲಕ್ಷ ದೀಪೋತ್ಸವ ನಡೀತಾ ಇತ್ತು. ಅದೇ ಲಕ್ಷ ದೀಪೋತ್ಸವ ಹಾಗೂ ಕಾರ್ತಿಕ ಮಾಸದ ಹಬ್ಬದ ಪ್ರಯುಕ್ತ ಈ ಆರ್ಕೆಸ್ಟ್ರಾನ ಇಡ್ಸಿದ್ರು. ಅಲ್ಲಿಗೆ ಹೋದ್ವಿ. ಎಲ್ಲರೂ ಲಕ್ಷ ದೀಪೋತ್ಸವ ದೀಪ ಹಚ್ಚಕ್ಕೆ ಎಲ್ಲರೂ ಕಾಯ್ತಾ ಇದ್ರು. ಆಮೇಲೆ ಅರ್ಧ ಗಂಟೆ ಆದ್ಮೇಲೆ ಎಲ್ಲರೂ ದೀಪ ಹಚ್ಚಿದ್ರು. ಸಕ್ಕದಾಗಿ ಕಾಣಿಸ್ತಿತ್ತು. ಆ ದೇವಸ್ಥಾನಕ್ಕೆ ಹಾಕಿರೋ ಲೈಟಿಂಗು, ಆ ದೀಪೋತ್ಸವ ಎಲ್ಲ ಸೂಪರಾಗಿ ಕಾಣಿಸ್ತಿತ್ತು. ನೋಡೋಕ್ಕೆ ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಅಷ್ಟು ಸಕ್ಕದಾಗಿತ್ತು. ಲಕ್ಷ ದೀಪೋತ್ಸವ ಆದ ಕೂಡಲೇ ನಾನು ಸ್ಟೇಜ್ ಹತ್ರ ಬಂದೆ. ಸ್ಟೇಜ್ ಹತ್ರ ಬಂದು ನೋಡ್ತೀನಿ, ಮುಖ್ಯಮಂತ್ರಿ ಚಂದ್ರು ಸರ್ ಅವರು ಅಲ್ಲಿಗೆ ಬಂದಿದ್ರು ಹಾಗೂ ಸುಮಾರು ಜನ ಸ್ವಾಮೀಜಿಗಳು ಅಲ್ಲಿ ಬಂದಿದ್ರು. ಅದಾದ್ಮೇಲೆ ಮುಖ್ಯಮಂತ್ರಿ ಚಂದ್ರು ಸರ್ ಭಾಷಣ ಮಾಡ್ತಾರೆ ಅಂತ ಕಾದೆ. ಸ್ವಲ್ಪ ಹೊತ್ತಾದ್ಮೇಲೆ ಮುಖ್ಯಮಂತ್ರಿ ಚಂದ್ರು ಸರ್ ಬಂದು ಭಾಷಣ ಮಾಡಿದ್ರು. ಅವ್ರ ಭಾಷಣ ಕೇಳ್ತಾ ಕೇಳ್ತಾ ಸ್ವಲ್ಪ ಹೊತ್ತು ಅಲ್ಲೇ ಇದ್ದೆ. ಸುಮಾರು ಜನ ಸೇರಿದ್ರು. ಅಲ್ಲಿನ ಜನ ಸಕ್ಕದಾಗಿ ಸೇರಿದ್ರು. ಅಷ್ಟೊತ್ತಿಗೆ 10:15 ಆಗಿತ್ತು. ಇವಾಗ ಅಲ್ಲಿಂದ ಬಂದು ಓನರ್ ಬಂದು ರೆಡಿ ಆಗ್ರಿ ಅಂದ್ರು. ಎಲ್ಲರೂ ರೆಡಿ ಆಗ್ತಾ ಇದ್ವಿ. ನಾನು ಇವಾಗ ಅಲ್ಲಿಂದ ಬಂದು ರೆಡಿ ಆದೆ. ರೆಡಿ ಆದ್ಮೇಲೆ ಇವಾಗ ಸ್ಟಾರ್ಟ್ ಮಾಡ್ತೀವಿ ಅಂದರು. ರೆಡಿ ಆಗ್ತಿದ್ದಂಗೆ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಪ್ರೋಗ್ರಾಮ್ ಸ್ಟಾರ್ಟ್ ಆದ ಕೂಡಲೇ ನಾವೆಲ್ಲ ರೆಡಿಯಾಗಿ ಕಾಯ್ತಾ ಇದ್ವಿ. 12:15ಗೆ ಪ್ರೋಗ್ರಾಮ್ ಮುಗೀತು. ಆದರೆ ಅಲ್ಲಿ ಜನನೇ ಇರಲಿಲ್ಲ. ಸತ್ಯ ಹರಿಶ್ಚಂದ್ರ ಹಾಡ್ಕೊಂಡು ನಮಗೆ ಅಲ್ಲಿಂದ ಬಸ್ ಫೆಸಿಲಿಟಿ ಇಲ್ಲದೆ ಇರೋ ಕಾರಣ ಈ ಸೌಂಡ್ ಗಾಡೀಲಿ ಹೋಗ್ರಿ ಅಂದರು. ಅಲ್ಲಿಂದ ಯಾವುದೇ ಗಾಡಿ ಇರಲಿಲ್ಲ, ಹಾಗಾಗಿ ಕೂತ್ಕೊಂಡ್ವಿ. ಮೇಡಮ್ ಅವ್ರು ಖುಷಿ ಆಗ್ಬಿಟ್ಟು ಮುಂದೆ ಕೂರ್ಸಿ ಅದೇ ಚಳಿಯಲ್ಲಿ ಅಂತ. ನಾವು ಹಿಂದೆನೇ ಕೂತ್ಕೊಂಡು ಹೆಂಗೋ ಅರಸೀಕೆರೆವರೆಗೂ ಹೋಗೋಣ, 10 ಕಿಲೋಮೀಟರ್ ಅಲ್ಲ ಅಂತ ಹೋದ್ವಿ. ಟೈಮು 2:30 ಆಗಿತ್ತು. ಆಮೇಲೆ ಅರಸೀಕೆರೆ ಹತ್ರ ಬಂದ್ವಿ. ಅರಸೀಕೆರೆ ಬಸ್ಸನ್ನು ಅರ್ಧ ಗಂಟೆ ಕಾದ್ವಿ. ಆಮೇಲೆ ಅಂತೂ ಇಂತೂ ಬಸ್ ಬಂತು. ಬಸ್ ಬಂದ ಕೂಡಲೇ ಹತ್ಕೊಂಡು ಕುತ್ಕೊಂಡ್ವಿ. ಆಮೇಲೆ ಕಡೂರು ಬಸ್ ಸ್ಟ್ಯಾಂಡಿಗೆ ಬಂದು ಇಳಿದ್ವಿ. ಕಡೂರು ಬಸ್ ಸ್ಟ್ಯಾಂಡಲ್ಲಿ ಬೈಕು ರೈಲ್ವೆ ಸ್ಟೇಷನ್ ಹತ್ರ ಇರೋ ಕಾರಣ ಮೇಡಮ್ ಅವ್ರಿಗೆ ಬಸ್ ಸ್ಟ್ಯಾಂಡಲ್ಲಿ ಕೂರಿಸಿ ಬೈಕ್ ತರಕ್ಕೆ ಬರುವಷ್ಟೊಳಗೆ 5:30 ಆಗಿತ್ತು. ಏನು ಗೊತ್ತಾ, ಎಲ್ಲರಿಗೂ ಗುಡ್ ಮಾರ್ನಿಂಗ್ ಆದಾಗ ನಮಗೆ ಗುಡ್ ನೈಟ್ ಆಗುತ್ತೆ. ಹಂಗೆ ಹೇಳ್ತಾ ನೆಕ್ಸ್ಟ್ ಡೇಲಿ ಸಿಗೋಣ. ಎಲ್ಲರಿಗೂ ಗುಡ್ ನೈಟ್.